ಈ ಹಿಂದೆ PLD bank ಚುನಾವಣೆ ವೇಳೆ ಒಂದಾಗಿದ್ವಿ, ನಮ್ಮ ಜಿಲ್ಲೆಗೆ ಹೊರಗಿನವರು ಬರಬಾರ್ದು ಅಂತ ಒಂದಾಗಿದ್ವಿ ಹೇಗಂತ ಬೆಳಗಾವಿಯಲ್ಲಿ TV9ಗೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಸಂಧಾನ ಬಳಿಕ ಭಿನ್ನಮತ ಚಟುವಟಿಕೆ ಸ್ಥಗಿತವಾಗಿತ್ತು. ಆದರೆ ರಮೇಶ್ ಜಾರಕಿಹೊಳಿ ಭಿನ್ನಮತವನ್ನ ಮುಂದುವರಿಸಿದ್ದರು. ರಮೇಶ್ ಜಾರಕಿಹೊಳಿಗೆ ಭಿನ್ನಮತ ಮಾಡಲು ನಾನು ಹೇಳಿಲ್ಲ, ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ಅದನ್ನು ನಾನು ಗಂಭೀರವಾಗಿ ಪರಿಗಣಿಸಲ್ಲ ಅಂತ ಬೆಳಗಾವಿಯಲ್ಲಿ TV9ಗೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ನೀಡಿದ್ದಾರೆ. ಏನು ರಮೇಶ್ ಹೇಳಿದ್ದಾರೆ, ಭಿನ್ನಮತ ಚಟುವಟಿಕೆಗೆ ಬೆಂಕಿ ಹಾಕಿದ್ದೆ ಸತೀಶ್, ಮನೆ ಬಂದು ಅಳ್ತಾ ಕೂತಿದ್ದ ಸತೀಶ್ ಜಾರಕಿಹೊಳಿ, ನೀ ಮಂತ್ರಿ ಆಗಿದ್ದೆ ಅಂತ ಆರಾಮಾಗಿ ಇದ್ಬಿಡ್ಬೇಡ, ನಿರ್ಧಾರ ತಗೋ, ನಮಗಿಲ್ಲಿ ಇಡೀ ನಮ್ಮ ಕುಟುಂಬ, ನಮ್ಮ ಈ ಇಡೀ ಏನು ರಾಜಕೀಯ ಪ್ರಾಬಲ್ಯ ಇದೆ, ಅದಕ್ಕೆ ಕಂಟಕ ಎದುರಾಗಿದೆ, ನಿರ್ಧಾರ ತಗೋ ಅಂತ ಹೇಳಿ ಬಂದು ಕುತ್ಕೊಂಡಿದ್ದ ಅಳ್ತಾ ಮನೇಲಿ. ಬೇಕಾದ್ರೆ ನೀವು ಡಾಕ್ಟರ್ ಸುಧಾಕರ್ ಶಾಸಕರಿಗೆ ಫೋನ್ ಮಾಡಿ ಬೇಕಾದ್ರೆ ಕೇಳಿ ಅನ್ನುವಂಥ ಮಾತನ್ನು ರಮೇಶ್ ಜಾರಕಿಹೊಳಿ ಹೇಳಿದಾರಲ್ಲ, ಅದಕ್ಕೆ ಸತೀಶ್ ಈ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ. ರಮೇಶ್ ಹೇಳಿಕೆಗೆ ನಾನು ಅಷ್ಟೊಂದು ಮಹತ್ವ ಕೊಡಲ್ಲ ಅನ್ನುವಂಥ ಮಾತನ್ನು ಕೂಡ ಸತೀಶ್ ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯಗೂ ಗುಂಪುಗಾರಿಕೆಗೂ ಯಾವುದೇ ಸಂಬಂಧ ಇಲ್ಲ. ಉಜಿರೆಗೆ ಹೋಗಿ ಸಿದ್ದರಾಮಯ್ಯ ಹೆಸರು ಕೆಡಿಸುವ ಕೆಲಸವನ್ನ ಮಾಡಲಾಯಿತು, ಅದು ರಮೇಶ್ ಮಾಡಿದ್ದು ಆ ಕೆಲಸವನ್ನ. ಸಿದ್ದರಾಮಯ್ಯ ಹೆಸರು ಕೆಡಿಸುವ ಕೆಲಸವನ್ನ ರಮೇಶ್ ಮಾಡ್ದ. ರಾಜಕೀಯ ಎಲ್ಲಿ ಮಾಡಬೇಕು ಅಲ್ಲಿ ರಮೇಶ್ ಮಾಡಬೇಕು. ರಮೇಶ್ ರಾಜಕೀಯ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇದನ್ನೇ ಮಾಡ್ತಾ ಇರ್ತಾರೆ. ಆತ ಒಬ್ಬ ಸುಳ್ಳುಗಾರ, ಕಣ್ಣೀರು ಹಾಕುವುದು ಆತನ ಜಾಯಮಾನ. ಏನ್ ಸಮಸ್ಯೆ ಇದೆ ಅಂತ ಶಾಸಕ ರಮೇಶ್ ಹೇಳಬೇಕು ಅಂತ ಬೆಳಗಾವಿಯಲ್ಲಿ TV9ಗೆ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಸಹೋದರರ ನಡುವಿನ ಕಿತ್ತಾಟ ಈಗ ಬೀದಿಗೆ ಬಂದಂತಾಗಿದೆ. ಬಹಿರಂಗ ಹೇಳಿಕೆಗಳನ್ನು ಒಬ್ಬರ ವಿರುದ್ಧ ಒಬ್ಬರು ಕೊಡ್ಕೊಳ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ಹೇಳಿಕೆಗೆ ಯಾವ ರೀತಿಯಾಗಿ ಸತೀಶ್ ಹಾಗಾದ್ರೆ ರಿಯಾಕ್ಟ್ ಮಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಇಲ್ಲ, ಹಿಂದೆ PLD bank ಸಂದರ್ಭದಲ್ಲಿ ಸಮಸ್ಯೆ ಎದುರಾಗಿತ್ತು, ನಾವೆಲ್ಲ ಒಗ್ಗಟ್ಟಾಗಿದ್ದೆವು ಸುಮಾರು ಶಾಸಕರು. ಸೊ ನಮ್ಮ ಜಿಲ್ಲೆಯಲ್ಲಿ ಬೇರೆ ಸಚಿವರು ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಒಂದು ಹಂತದಲ್ಲಿ ಕೂಡಿ ಎಲ್ಲರೂ ಕೂಡಿದ್ದು ನಿಜ. ಅದಾದ ನಂತರ ಮುಖ್ಯಮಂತ್ರಿಗಳ ಕಡೆ ಸಂಧಾನ ಆಯಿತು. ಸೊ ಅಲ್ಲಿ ನಾಗೇಂದ್ರ ಅವರಿದ್ದರು, ನಾವಿದ್ದೀವಿ, ramesh jarkiholi ಇದ್ದರು. ಸೊ ಅವ್ರು ಏನು ಬೇಡಿಕೆಗಳನ್ನು ನಾವು ಈಡೇರಿಸುವಂತ ಹೇಳಿ ಭರವಸೆ ಕೊಟ್ಟ ಮೇಲೆ ಅಲ್ಲಿಗೆ ಕ್ಲೋಸ್ ಆಯ್ತು ಅದು. ಸೊ ಅದೆಲ್ಲ ಪತ್ರಿಕೆಯಲ್ಲಿ ಬಂತು, ಎಲ್ಲ ಗೊತ್ತಿದೆ. ಅದಾದ ನಂತರ ನಾವು ಅಲ್ಲಿಗೆ ಈ ಭಿನ್ನಮತ ಚಟುವಟಿಕೆ ಅಥವಾ ಗುಂಪುಗಾರಿಕೆ, ಭಿನ್ನಮತ ಚಟುವಟಿಕೆ ಗುಂಪುಗಾರಿಕೆ ನಾವು ಒಂದು ಗುಂಪು ಮಾಡಿದ್ವಿ, ಅಲ್ಲಿಗೆ ನಮ್ದು ಸ್ಥಗಿತ ಆಯಿತು. ನಂತರ ramesh jarkiholi ಅದು ಮುಂದುವರಿಸರು ಅಷ್ಟೇ, ಅದ್ರಾಗ ನಮ್ಮದೇನು ಪಾಲ್ದಾರಿಕೆ ಇಲ್ಲ. ಇಲ್ಲ, ಸಿದ್ದರಾಮಯ್ಯವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಸಿದ್ದರಾಮಯ್ಯವ್ರಿಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ. ಅನಾವಶ್ಯಕ ಅವ್ರ ಹೆಸರು ಕೂಡ ಒಂದು ಸಾರಿ ಹೇಳಿದರು, ಉಜಿರೆಗೆ ಹೋಗಿ ಅವ್ರ ಹೆಸರು ಕೂಡ ಕೆಡಿಸುವಂಥ ಪ್ರಯತ್ನ ramesh jarkiholi ಮಾಡಿದ್ರು. ಅವ್ರಿಗೆ ಇವ್ರು 8 ಜನ ಶಾಸಕರು ಹೋದರು ಸ್ಪೆಷಲ್ ಫ್ಲೈಟ್ನಲ್ಲಿ. ಗೊತ್ತಿಲ್ಲ, ಅದು ramesh jarkiholi ಅವ್ರಿಗೆ ಯಾರೇ ಮುಂದೆ ಥರ ಸಮಸ್ಯೆ ಹೇಳಿಲ್ಲ, ಯಾರ ಜೋಡಿ ಡಿಸ್ಕಷನ್ ಮಾಡಿಲ್ಲ, ಭೇಟಿಯಾಗಿಲ್ಲ. ಮತ್ತು ಭೇಟಿಯಾಗದೆ ಹೋದರೆ ನಮ್ಗೆ ಹೆಂಗೆ ಗೊತ್ತಾಗಬೇಕು ಅವ್ನು ಏನು ಸಮಸ್ಯೆ ಅಂತ? ಅದಕ್ಕಾಗಿ ಅವ್ರು ಹೇಳಬೇಕು ಸ್ಪಷ್ಟವಾಗಿ, ನಂದು ಇದು ಸಮಸ್ಯೆ ಇದೆ, ಈ ಥರ ಇದೆ ಅಂತ ಹೇಳದೆ ಹೋದರೆ ಸುಮ್ಮನೆ ಸರ್ಕಾರ ಬೀಳಿಸ್ತೀನಿ, ಸರ್ಕಾರ ಬೀಳಿಸ್ತೀನಿ, satish jarkiholi ಈಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಗೂ DK ಹೀಗೆ ಅವ್ರು ಹೀಗೆ ಹೀಗೆ ಹೇಳಿದ್ರೆ ಅದಕ್ಕೆ ಯಾವುದೇ ಮಹತ್ವ ಕೊಡಬಾರಂತ ನನ್ನ ಉದ್ದೇಶ.